ಎಲ್ಲರಿಗೂ ನನ್ನ ನಮಸ್ಕಾರಗಳು. ನೂತನವಾಗಿ ಪ್ರಾರಂಭವಾಗಿರುವ Kannada Film Chamber K F C ಇದರ ಪೋಸ್ಟರ್ ಬಿಡುಗಡೆ ಕಾರ್ಯಕ್ರಮವನ್ನು ಇಪ್ಪತ್ತಾರನೇ ತಾರೀಕು ಜೂನ್ ಅಂದರೆ ಬುಧವಾರ ಬೆಳಗ್ಗೆ ಹತ್ತು ಗಂಟೆಗೆ ರಾಮನಗರದ ಐ ಬಿನಲ್ಲಿ ಏರ್ಪಾಡು ಮಾಡಲಾಗಿದೆ. ಈ Karnataka Film Chamber ಇದರ ಅಧ್ಯಕ್ಷರು ಎಂ ಎಸ್ ರವೀಂದ್ರ ಅವರು. ಎಂ ಎಸ್ ರವೀಂದ್ರ ಅವರು ಈ ಕೆ ಎಫ್ ಸಿನ ಪ್ರಾರಂಭ ಮಾಡುವ ಮುನ್ನ ಕನ್ನಡ ಚಿತ್ರರಂಗದಲ್ಲಿರುವ ಹಿರಿಯ ನಟರು, ಚಿತ್ರರಂಗದ ದಿಗ್ಗಜರು, ಸ್ನೇಹಿತರು ಪ್ರತಿಯೊಬ್ಬರ ಕೂಡ ಚರ್ಚೆ ನಡೆಸಿ ಆ ನಂತರ ಈ ಕೆ ಎಫ್ ಸಿಯನ್ನು ಪ್ರಾರಂಭ ಮಾಡಿದ್ದಾರೆ. ಈ ಕೆ ಎಫ್ ಸಿ ಯಾವ ತರಹ ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡುತ್ತಿರುವ ಪ್ರತಿಯೊಬ್ಬರಿಗೂ ಹೇಗೆ ಅನುಕೂಲವಾಗುತ್ತೆ ಅನ್ನೋದನ್ನು ನಾವುಗಳು ರಾಮನಗರದ ಐ ಬಿನಲ್ಲಿ ಬುಧವಾರ ಇಪ್ಪತ್ತಾರನೇ ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ತಿಳಿಸ್ಕೊಡ್ತೇವೆ. ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡೋರು ಅಂದರೆ ಯಾರು? ಕ್ಯಾಮ್ರಾಮ್ಯಾನ್ ಇರ್ಬೋದು, ಆ್ಯಕ್ಟರ್ಸ್ ಇರ್ಬೋದು, ಆ್ಯಕ್ಟ್ರೆಸಸ್ ಇರ್ಬೋದು, ಚೈಲ್ಡ್ ಆರ್ಟಿಸ್ಟ್ ಇರ್ಬೋದು, ಸ್ಕ್ರಿಪ್ಟ್ ರೈಟರ್ ಇರ್ಬೋದು, ಎಡಿಟರ್ಸ್ ಇರ್ಬೋದು, ಫೈಟ್ ಮಾಸ್ಟರ್ ಇರ್ಬೋದು, ಮ್ಯೂಸಿಕ್ ಮಾಸ್ಟರ್ ಇರ್ಬೋದು, ಲೈಟ್ ಬಾಯ್ ಇರ್ಬೋದು. ಪ್ರತಿಯೊಬ್ಬರಿಗೂ ಯಾವ ರೀತಿ ಈ ಕೆ ಎಫ್ ಸಿ ಅನುಕೂಲ ಮಾಡಿಕೊಡುತ್ತೆ ಅನ್ನೋದನ್ನು ನಾವು ವಿಶದವಾಗಿ ಇಪ್ಪತ್ತಾರನೇ ತಾರೀಕು ಜೂನ್ ಬುಧವಾರ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಮನಗರದ ಐ ಬಿನಲ್ಲಿ ತಿಳಿಸ್ಕೊಡ್ತೇವೆ. ನಾನು ಡಾಕ್ಟರ್ ಎನ್ ಎನ್ ಪ್ರಹ್ಲಾದ್ ಅಂತ ಕೆ ಎಫ್ ಸಿಯ ಸ್ಪೋಕ್ಸ್ ಪರ್ಸನ್ ಮತ್ತು ವೈಸ್ ಪ್ರೆಸಿಡೆಂಟ್. ನನ್ನ ಮತ್ತು K F C president Ravindra ಅವರ ಕಳಕಳಿಯ ಪ್ರಾರ್ಥನೆ ಏನು ಅಂದರೆ, ಕನ್ನಡ ಫಿಲಮ್ ಇಂಡಸ್ಟ್ರಿನಲ್ಲಿ ಕೆಲಸ ಮಾಡುತ್ತಿರುವ ಪ್ರತಿಯೊಬ್ಬರು ನಮ್ಮ ಕೆ ಎಫ್ ಸಿಗೆ ಮೆಂಬರ್ ಆಗಬೇಕು ಅಂತ ನಮ್ಮ ಪ್ರಾರ್ಥನೆ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ.